ದಾಂಡೇಲಿ ನಗರದ ಹಳಿಯಾಳ ರಸ್ತೆಯಲ್ಲಿ ಮನೆ ಮನೆಗೆ ನೀರು ಪೂರೈಸುತ್ತಿರುವ ಸಹೃದಯಿ ಯುವಕರ ಹೆಲ್ಪಿಂಗ್ ಹ್ಯಾಂಡ್ಸ್ ತಂಡ ಕಳೆದ ಮೂರು ದಿನಗಳಿಂದ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿರುವ ಹಿನ್ನೆಲೆಯಲ್ಲಿ ಜನಜೀವನಕ್ಕೆ ತೊಂದರೆಯಾಗಬಾರದು ಎಂಬ ಉದ್ದೇಶದಿಂದ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಸಹೃದಯಿ ಯುವಕರ ಹೆಲ್ಪಿಂಗ್ ಹ್ಯಾಂಡ್ಸ್ ಎಂಬ ತಂಡ ಇಂದು ಮಂಗಳವಾರ ಸಂಜೆಯಿಂದ ಈವರೆಗೂ ಹಳಿಯಾಳ ರಸ್ತೆಯಲ್ಲಿರುವ ಎಲ್ಲ ಮನೆಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವ ಮಾನವೀಯ ಕಾರ್ಯಕ್ಕೆ ಮುಂದಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಂದು ಸಂಜೆ ನಾಲ್ಕು ಗಂಟೆಯಿಂದ ಆರಂಭವಾದ ಈ ಕಾರ್ಯ ಬಹುಶಃ ಇಂದು ರಾತ್ರಿ ಹನ್ನೊಂದುವರೆ ಗಂಟೆಯವರೆಗೆ ನಡೆಯಬಹುದು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಮೈದಾನದ ಹತ್ತಿರದಿಂದ ಟ್ಯಾಂಕರಿಗೆ ನೀರು ತುಂಬಿಸಿಕೊಂಡು ಬಂದು ಹಳಿಯಾಳ ರಸ್ತೆಯ ಜನವಸತಿ ಪ್ರದೇಶದಲ್ಲಿ ಮನೆ ಮನೆಗಳಿಗೆ ನೀರು ಪೂರೈಕೆಯನ್ನು ಮಾಡಲಾಗುತ್ತಿದೆ. ಈ ಕಾರ್ಯಕ್ಕೆ ಈಗಾಗಲೇ ನಾಲ್ಕು ಟ್ಯಾಂಕರ್ಗಳನ್ನು ಬಳಕೆ ಮಾಡಲಾಗಿದೆ. ಒಟ್ಟಿನಲ್ಲಿ ಮೂರು ದಿನಗಳಿಂದ ಇದ್ದ ನೀರಿನ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ ಈ ಯುವಕರ ತಂಡ ಮಾಡಿದ ಕಾರ್ಯ ಅತ್ಯಂತ ಶ್ಲಾಘನೆಗೆ ಪಾತ್ರವಾಗಿದೆ. ಹಳಿಯಾಳ ರಸ್ತೆಯ ಸಹೃದಯಿ ಯುವಕರಾದ ಅಜೀಜ್ ಬಾಬು ಸಾಬ್ ಸೈಯದ್, ತೌಸಿಫ್ ಪಟೇಲ್, ಸಲ್ಮಾನ್ ಕೊತ್ತೂರ್, ತೊಹೀದ್ ಸಾವಂತ್ಗಿ, ಸಕೀಬ್ ಸೈಯದ್, ಯಾಸಿನ್ ಘಾಟಿನ್, ಜುಬೇರ್ ಸೈಯದ್, ಸೊಹೇಲ್ ಕೊತ್ತೂರ್, ಸಾಲಿಕ್ ಸೈಯದ್, ಅಶ್ಫಾಕ್ ಶೇಖ್, ಮೋಶಿನ್ ಗುರಿ, ಫಾರೂಕ್ ಮುದ್ದೇಬಿಹಾಳ್, ಸಾಹಿಲ್ ಪಠಾಣ್, ಸಮೀರ್ ಸೈಯದ್ ಮತ್ತು ನಾಸಿರ್ ಬೆಳಗಾವಿ ಇವರ ತಂಡ ಸಂಜೆಯಿಂದ ಮನೆ ಮನೆಗಳಿಗೆ ನೀರು ವಿತರಿಸುವ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದೆ. ಅತ್ಯುತ್ತಮ ಹಾಗೂ ಜನಪರ ಮತ್ತು ತುರ್ತು ಅವಶ್ಯ ಕಾರ್ಯವನ್ನು ಕೈಗೆತ್ತಿಕೊಂಡ ಈ ಯುವಕರ ಕಾರ್ಯಕ್ಕೆ ಹ್ಯಾಟ್ಸಪ್ ಹೇಳಲೇಬೇಕು.
लास्ट जा, अच्छा पीछे जा, आगे उनको पीछे जा। ऐसा ऐसा ये कर तो जरा क्या भी कर तो बहुत पड़ रहा। एक वहाँ कहाँ भी दुकान में पानी पा, पा, ये है क्या देखा? यहाँ ऊपर है, देखा मैं यहाँ ऊपर कहाँ बोल रहा टैंकर का सिरप में चलाने।